मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ.
ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ ಹರೇ ರಾಮ. ಇವತ್ತು ವಿಶೇಷವಾಗಿ ನಮ್ಮ ಕಾಟುಕುಕ್ಕೆ ಭಜನಾ ಕುಟುಂಬದ ಸದಸ್ಯರೆಲ್ಲರೂ ಹಲವಾರು ಮಂಡಳಿಗಳು ಸೇರಿಕೊಂಡು ಇವತ್ತು ಹೊರನಾಡಿನ ಮಹಾತಾಯಿಯಾದಂತಹ ಅನ್ನಪೂರ್ಣೇಶ್ವರಿ ಸನ್ನಿಧಿಯಲ್ಲಿ ವಿಶೇಷವಾದಂತಹ ಒಂದು ಭಜನೋತ್ಸವದಲ್ಲಿ ನಾವೆಲ್ಲರೂ ಅತ್ಯಂತ ಉತ್ಸಾಹದಿಂದ ಸಂತೋಷದಿಂದ ಇವತ್ತು ಭಾಗವಹಿಸ್ತಾ ಇದ್ದೇವೆ ಅಂತ ಹೇಳುವಂಥದ್ದು ನಮಗೆ ಹೇಳಿಕೊಳ್ಳಲಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. ಹಾಗಾಗಿ ಬೆಳಿಗ್ಗೆ ಎರಡು ಗಂಟೆಗೆ ನಮ್ಮ ನಮ್ಮ ಊರಿಂದ ಹೊರಟು ಏಳು ಗಂಟೆಗೆ ನಾವು ಹೊರನಾಡನ್ನು ತಲುಪಿದ್ದೇವೆ. ಇಲ್ಲಿ ಎಲ್ರಿಗೂ ಕೂಡ ದೇವಸ್ಥಾನದ ವತಿಯಿಂದ ಉಪಹಾರದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈಗ ಒಂಬತ್ತು ಗಂಟೆಗೆ ಭಜನಾ ಕಾರ್ಯಕ್ರಮ ಶುರುವಾಗ್ತದೆ ದೀಪ ಪ್ರಜ್ವಲನೆಯ ಮೂಲಕ. ಆನಂತರದಲ್ಲಿ ಎಲ್ಲ ಭಜನಾ ಮಂಡಳಿಗಳು ಭಜನೆಯನ್ನು ಹಾಡುವುದರ ಮೂಲಕ ಇಲ್ಲಿ ಸೇವೆಯನ್ನು ಮಾಡಲಿಕ್ಕಿದ್ದಾರೆ. ಆ ನಂತರದಲ್ಲಿ ಸಭಾ ಕಾರ್ಯಕ್ರಮ ಮತ್ತು ಎರಡು ಭಕ್ತಿ ಕೃತಿಗಳನ್ನು ನಾವು ಸಾಮೂಹಿಕವಾಗಿ ಹಾಡಿ ತಾಯಿ ಅನ್ನಪೂರ್ಣೇಶ್ವರಿಗೆ ಸಮರ್ಪಣೆ ಮಾಡಲಿದ್ದೇವೆ. ಹಾಗಾಗಿ ಸುಮಾರು ಇನ್ನೂರೈವತ್ತಕ್ಕೂ ಮೇಲ್ಪಟ್ಟು ಭಜನಾ ಮಂಡಳಿಯ ಸದಸ್ಯರು ಇವತ್ತು ಇಲ್ಲಿ ಬಂದು ಸೇರಿದ್ದಾರೆ. ಎಲ್ಲರೂ ತುಂಬ ಖುಷಿಯಿಂದ ಬಂದಿದ್ದಾರೆ, ಸಂತೋಷದಿಂದ ಬಂದಿದ್ದಾರೆ. ತಾಯಿಯ ಸೇವೆ ಮಾಡಬೇಕು, ಈ ಒಂದು ಅವಕಾಶ ನಮ್ಮದಾಗಿಸಿಕೊಳ್ಬೇಕು ಅಂತ ಒಂದೇ ಮಾತಿಗೆ ಓಗೊಟ್ಟು ಬಂದಿದ್ದಾರೆ. ಇದರ ಪೂರ್ತಿ ನೇತೃತ್ವವನ್ನು ನಮ್ಮ ದೀಪಾಂಜಲಿ ಭಜನಾ ಮಂಡಳಿ ಸುಳ್ಯ ಇವರು ನೇತೃತ್ವವನ್ನು ವಹಿಸಿಕೊಂಡು ಅವರ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರಿಗೂ ಕೂಡ ಭಕ್ತಿಯ ನಮನಗಳು.
ನಮಸ್ತೆ ಹರ್ಷ ಕರುಣಾಕರ್ ಅವರೇ, ನಿಮ್ಮ ದೀಪಾಂಜಲಿ ಭಜನಾ ತಂಡದ ಹನ್ನೊಂದನೇ ವಾರ್ಷಿಕೋತ್ಸವ ಇಲ್ಲಿಯೇ ನೀವು ಯಾಕೆ ಆಯೋಜಿಸಲಿಕ್ಕೆ ಕಾರಣ?
ನಮಸ್ತೆ. ಹಾಂ, ನಮಸ್ತೆ. ನಮ್ಮದು ದೀಪಾಂಜಲಿ ಮಹಿಳಾ ಭಜನಾ ಮಂಡಳಿಯ ಅಧ್ಯಕ್ಷೆ ನಾನು ಹರ್ಷ ಕರುಣಾಕರ್ ಅಂತ. ನಾವು ವರ್ಷ ಪ್ರತಿ ಒಂದು ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಎರಡು ಮೂರು ವರ್ಷದಿಂದ ಇಲ್ಲಿ ಮಾಡಬೇಕು ಅಂತ ಹೇಳುವ ಒಂದು ತುಂಬ ಆಸೆ ಇತ್ತು. ಗುರುಗಳೊಟ್ಟಿಗೆ ಹೇಳಿದೆ, ಮಾಡುವ ಎಲ್ಲರೂ ಸೇರಿ ಅಂತ ಹೇಳಿದರು.
ಹ್ಮ್.
ಮೊನ್ನೆ ಬಂದು ಮಾತಾಡಿದೆ ಒಂದು ಹದಿನೈದು ದಿವಸ. ಅಷ್ಟಾಗುವಾಗ ನನಗೆ ಆಯಿತು, ಯಾಕೆ ನಾವು ವಾರ್ಷಿಕೋತ್ಸವವನ್ನು ಇಲ್ಲಿ ಹನ್ನೊಂದನೇ ವರ್ಷದ ಇಲ್ಲಿ ಆಚರಿಸಬಾರ್ದು ದೇವಿ ಸನ್ನಿಧಿಯಲ್ಲಿ ಅಂತ ನನಗೆ ಒಮ್ಮೆಗೆ ಒಂದು ಆಸೆ ಹುಟ್ಟಿತು ನನಗೆ.
ಹಾಂ ಹಾಂ.
ಹಾಗೆ ನಾವು ಗುರುಗಳೊಟ್ಟಿಗೆ ಸರಿ ಹೀಗೆ ಹೀಗೆ ಹೇಗೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಹನ್ನೊಂದನೇ ವರ್ಷದ ಇಲ್ಲಿ ಮಾಡುವನ ಅಂತ ಧಾರಾಳವಾಗಿ ಹೇಳಿದ್ರು. ಹಾಗೆ ನಮಗೆ ಆ ದೇವಿಯೇ ನಮಗೆ ಅನ್ನಪೂರ್ಣೇಶ್ವರಿ ನಮಗೆ ದಾರಿ ಮಾಡಿ ಕೊಟ್ಟದ್ದು ಸೇವೆ ಮಾಡಲಿಕ್ಕೆ.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ತಂಡದಲ್ಲಿ ಐವತ್ತೈದು ಅರವತ್ತು ಜನ ಇದ್ದೇವೆ.
ಹಾಂ ಹಾಂ.
ಆದರೆ ಮಾಮೂಲಾಗಿ ನಮ್ಮೊಟ್ಟಿಗೆ ಆ್ಯಕ್ಟಿವ್ ಆಗಿ ಬರುವವರು ಮೂವತ್ತು ಮೂವತ್ತೈದು ಜನ.
ಅದೇ ನೀವು ಕೊರೋನಾದ ಟೈಮಿನಲ್ಲಿ ನೀವು ಕ್ಲಬ್ ಹೌಸು ಅದೆಲ್ಲ ತುಂಬ ಮಾಡ್ತಾ ಇದ್ರಲ್ಲ?
ತುಂಬ ಹೌದು, ಕ್ಲಬ್ ಹೌಸಲ್ಲಿ ಹರೀಶ್ ನೇರಿಯ ಅಂತ ಇದ್ದರು.
ಹಾಂ ಹಾಂ ಹಾಂ
ಕ್ಲಬ್ ಹೌಸಲ್ಲಿ ತುಂಬ ದಿನಾ ನಾವು ಸೇರಿ ಹಾಡು ಹಾಡ್ತಿದ್ದೆವು ನಾವು.
ಹಾಂ ಹಾಂ. ಅದರಿಂದಾಗಿ ತುಂಬ ಜನರಿಗೆ ಪ್ರಯೋಜನ ಆಗಿರಬಹುದು ಅಲ್ಲ?
ಆಗಿದೆ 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 ಆಗಿದೆ.
ಹಾಂ ಹಾಂ.
ನಾವು ಅದೇ ವರ್ಷ ಪ್ರತಿ ವಿಶೇಷ ರೀತಿ ಅದು ನಾವು ಯೋಚನೆ ಮಾಡಿ ಫ ಎರಡು ಸಾವಿರದ ಹದಿನೇಳರಲ್ಲಿ ಸಿ ಇದು ತಿರುಮಜ್ಜನ ಅಭಿಷೇಕ ತಿರುಪತಿಯಿಂದ ದಾಸ ಸಾಹಿತ್ಯದು.
ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿದ್ರಲ್ಲ ನೀವು? ಹಾಂ, ಸರಿ ಸರಿ. ಹಾಂ ಹಾಂ.
ಹತ್ತೊಂಬತ್ತರಲ್ಲಿ ಗುರುಗಳ ನಾಲ್ನೂರನೇ ಕಾರ್ಯಕ್ರಮ, ಉಷಾ ಹೆಬ್ಬಾರ್ ಬದಿರು ಭಜನಾ ಕಮ್ಮಟ.
ಹೌದೌದು. ಹಾಂ.
ಮತ್ತು ಇಪ್ಪತ್ತ ಎರಡರಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ಬ್ಯಾಂಗ್ಳೂರಿನವರು ಇವರು.
ಅಂತೂ ಭರ್ಜರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು.
ಮಾಡಿದೆ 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 ಹೌದು.
ಹಾಂ
ಇವತ್ತು ಹೊರನಾಡಿನ ಈ ಒಂದು ಸನ್ನಿಧಿಯಲ್ಲಿ ಭಜನಾ ಸಂಕೀರ್ತನೆಯನ್ನು ಮಾಡಲಿದ್ದೇವೆ. ಇಲ್ಲಿನ ದೇವರಿಗೆ ನಮ್ಮ ಕಾಟುಕುಕ್ಕೆ ಭಜನಾ ತಂಡಗಳ ಎರಡು ಹಾಡುಗಳನ್ನು ಸಮರ್ಪಣೆ ಮಾಡಲಿದ್ದೇವೆ.
ಹಾಂ.
ಅದರಲ್ಲಿ
ಅನ್ನಪೂರ್ಣೇಶ್ವರಿ ದೇವಿಗೆ.
ಅನ್ನಪೂರ್ಣೇಶ್ವರಿ ದೇವಿಯದ್ದು ಹೊರನಾಡಿಗೆ ಹೊಂಗಿರಣವ ತಂದ ಅರುಣಮುಖಿ ಅನ್ನಪೂರ್ಣೆ ಹಾಡನ್ನು ಮತ್ತು ಇನ್ನೊಂದು
ಹಾಂ.
ಚೆಲುವ ಹೊರ.
ಚೆಲುವ ಹೊರನಾಡ.
ಹಾಂ ಚೆಲುವ ಹೊರಡ, ಹಾಗೆ ಎರಡು ಹಾಡುಗಳನ್ನು ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಅತ್ಯಂತ ಖುಷಿಯ ಒಂದು ವಿಚಾರ, ಎಲ್ಲರೂ ಸಮೂಹ ಗಾಯನದಲ್ಲಿ ಹಾಡಲಿಕ್ಕಿದ್ದೇವೆ. ಹಾಗೆ ಈ ಒಂದು
ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ನಿಮ್ಮ ಪ್ರಯಾಣ ಎಲ್ಲ ಹೇಗಾಯಿತು?
ಪ್ರಯಾಣ ನಮಗೇನು ಅಷ್ಟೇನು ಆಯಾಸಗಳೇನು ಗೊತ್ತಾಗಲಿಲ್ಲ.
ಹಾಂ. ಉಪಹಾರ ಎಲ್ಲ ಹೇಗಿತ್ತು?
ಉಪಹಾರವು ತೊಂದರೆ ಇಲ್ಲ, ಒಳ್ಳೆದಿತ್ತು. ಹಾಗೆ ನಾವು ಮಧ್ಯಾಹ್ನದವರೆಗೆ ಎಲ್ಲರೂ ಒಂದು ಅತ್ಯಂತ ಖುಷಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದೇವೆ. ನಮಗೂ ಆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಈ ತಂಡದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ದೀಪಾಂಜಲಿ ಭಜನಾ ಮಂಡಳಿ ಇದೊಂದು ಭಜನಾ ಪುಸ್ತಕ, ಬ ಭಜಕರಿಗಾಗಿ ಭಜನಾ ಪುಸ್ತಕವನ್ನು ತಯಾರು ಮಾಡಿದೆವು. ಎರಡು ಸಾವಿರದ ಹದಿನೇಳರಲ್ಲಿ ಫಸ್ಟ್ ಭಾಗ, ಮತ್ತು ಎರಡನೇ ಭಾಗ ಇಲ್ಲಿ ಕಾಟುಕುಕ್ಕೆಯಲ್ಲಿ ಮಂಗಲೋತ್ಸವದ ಟೈಮಲ್ಲಿ ಎರಡನೇ ಭಾಗವು ಅಲ್ಲಿ ನಾವು ಬಿಡುಗಡೆ ಮಾಡಿದೆವು. ಮೂರನೇ ಭಾಗವನ್ನು ನಾವು ನಮ್ಮ ಸೀತಾರಾಮ ಸೀತಾರಾಮ ಕಲ್ಯಾಣೋತ್ಸವದಲ್ಲಿ ಮೂರನೇ ಭಾಗವನ್ನು ಬಿಡುಗಡೆ ಮಾಡಿದೆವು.
ಹಿತನುಡಿಗಳನ್ನು ಗೀತೆ ಎಂಬಟ್ಟು ಹೇಳಿದರು.
ಸಹೃ ಸಹೃದಯಿಗಳಾದ ಭಜಕರಿಗೆ ಸಪ್ರೇಮ ನಮನಗಳು. ಕಾಟುಕುಕ್ಕೆ ಭಜನಾ ಚಾರಿಟೇಬಲ್ ಟ್ರಸ್ಟ್, ಪುತ್ತೂರು ಇದರ ಸಮಸ್ತ ಭಜನಾ ಮಂಡಳಿಗಳ ಸಹಕಾರದೊಂದಿಗೆ ದೀಪಾಂಜಲಿ.
ಮಹಿಳಾ ಭಜನಾ ಮಂಡಳಿ, ಶಾಂತಿನಗರ, ಸುಳ್ಯ. ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ಅಡಿದಾವರೆಗಳಲ್ಲಿ ಒಡಮಡುತ್ತಾ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ಮಡಿಲಿನಲ್ಲಿ ಧರ್ಮಕರ್ತ ಪರಂಪರೆಯಲ್ಲಿ ಏಳನೆಯ ಧರ್ಮಕರ್ತರಾಗಿ ಸೇವೆ ಸಲ್ಲಿಸುತ್ತಿರುವ ಆದರಣೀಯ ಶ್ರೀ ಡಾಕ್ಟರ್ ಭೀಮೇಶ್ವರ ಜೋಶಿ ವಾಚಿಸಲು ಸಂತಸ ಪಡುತ್ತೇನೆ.
ನಮ್ಮ ದೀಪಾಂಜಲಿ ಮಹಿಳಾ ಭಜನಾ ಮಂಡಳಿಯ ಹನ್ನೊಂದನೇ ವರ್ಷದ ವಾರ್ಷಿಕ ಸಂಭ್ರಮವನ್ನು ಈ ಪುಣ್ಯ ಸನ್ನಿಧಾನದಲ್ಲಿ ನೆರವೇರಿಸುವ ಭಾಗ್ಯ ಒದಗಿ ಬಂದಿದೆ. ತುಂಬ ಸಂತೋಷ.
ಜೊತೆಯಲ್ಲಿ ದಾಸ ಸಾಹಿತ್ಯ ಅಥವಾ ದಾಸರು ಕೂಡ ಬಹಳ ದೊಡ್ಡ ಕೊಡುಗೆಯನ್ನು ಧರ್ಮ ಸಂರಕ್ಷಣೆಯ ಮುಖಾಂತರವಾಗಿ ವ್ಯಕ್ತಿ ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳುವುದಕ್ಕೆ ಹೇಗೆ ಸಾಧ್ಯವಾಗುತ್ತದೆ ಅನ್ನುವಂಥದ್ದನ್ನು ಪುರಂದರದಾಸರು ತೋರಿಸಿಕೊಟ್ಟವರು. ಭಜನೆಯ ಮುಖಾಂತರವಾಗಿ ದೇವರನ್ನು ದರ್ಶಿಸುವುದಕ್ಕೆ ಸಾಧ್ಯವಾಗ್ತದೆ ಅನ್ನೋದಕ್ಕೆ ಜೀವಂತವಾಗಿರ್ತಕ್ಕಂಥ ಸಾಕ್ಷಿ ಪುರಂದರದಾಸರು. ಒಬ್ಬ ವ್ಯಕ್ತಿ ನಾಸ್ತಿಕನಾದವನು ಆಸ್ತಿಕನಾಗಿ, ಆಸ್ತಿಕನಾಗಿರತಕ್ಕಂಥವನು ದಾಸ ಪರಂಪರೆಯ ಶ್ರೇಷ್ಠತೆಯ ಗುಣಕ್ಕೆ ಪಾತ್ರನಾಗುವುದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ಭಜನೆಯ ಮುಖಾಂತರವಾಗಿ ದೇವರನ್ನು ಕಂಡಂಥವರನ್ನು ದರ್ಶಿಸುವುದಕ್ಕೆ ಪೂರಕವಾಗುವುದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು ಪುರಂದರದಾಸರ ಅನುಭವದ ಜನ್ಯವಾದಂಥ ಮಾತು. ಹಾಗಾಗಿ ದಾಸನಾಗು ವಿಶೇಷನಾಗು ಅನ್ನೋ ಹೇಳುವ ಮಾತು ಇವತ್ತು ನಮಗೆಲ್ಲರಿಗೂ ಅನ್ವಯವಾಗ್ತದೆ. ಎಲ್ಲಿಯವರೆಗೆ ನಾವು ಧರ್ಮಕ್ಕೆ ದಾಸರಾಗುವುದಿಲ್ಲ ಅಲ್ಲಿಯವರೆಗೆ ನಾವು ವಿಶೇಷರಾಗುವುದಕ್ಕೆ ಜೀವನದಲ್ಲಿ ಸಾಧ್ಯವಾಗುವುದಿಲ್ಲ ಅನ್ನುವಂಥದ್ದನ್ನು ಮರೆಯಬಾರದು. ದೇವರಿಗೆ ದಾಸನಾಗುವಂಥದ್ದಕ್ಕೆ ನಾವು ದಾಸರಾದರೆ ನಾವು ಸದಾ ವಿಶೇಷವಾಗಿ ಇರುವುದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ಕಾಣಿಕೊಳ್ಳುವುದಕ್ಕೆ ಸಾಧ್ಯವಿದೆ. ಆ ದೃಷ್ಟಿಯಲ್ಲಿ ಇವತ್ತು ಭಾರತೀಯ ಸನಾತನ ಧರ್ಮದಲ್ಲಿ ಈ ಎಲ್ಲ ಧಾರ್ಮಿಕ ಆಚರಣೆಗಳು ಆ ಮುಖಾಂತರವಾಗಿ ನೆಮ್ಮದಿಯನ್ನು, ಸಂತೋಷವನ್ನು, ಸಂಭ್ರಮವನ್ನು, ತೃಪ್ತಿಯನ್ನು, ದೈವಾನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೆ ಇನ್ನೊಂದು ಮಾರ್ಗ ಈ ಭಜನೆಯ ಕಾರ್ಯಕ್ರಮ. ಭಜನೆಯ ಕಾರ್ಯಕ್ರಮದಲ್ಲಿ ಏಕಾಗ್ರತೆ ಬರ್ತದೆ, ತಲ್ಲೀನತೆ ಬರ್ತದೆ, ಚಿತ್ತಶುದ್ಧಿ ಆಗ್ತದೆ, ಅಂತರಂಗ ಶುದ್ಧಿ ಆಗ್ತದೆ. ಆ ಮುಖಾಂತರವಾಗಿ ಬಾಹ್ಯ ಜೀವನವೂ ಶುದ್ಧವಾಗ್ತದೆ, ಬದುಕು ಶುದ್ಧವಾಗುವುದಕ್ಕೆ ಸಾಧ್ಯವಾಗ್ತದೆ. ಕಾರಣ ಏನು ಅಂತ ಕೇಳಿದರೆ, ಅದರಲ್ಲಿ ಬರ್ತಕ್ಕಂಥ ಸಾಹಿತ್ಯ ಮನುಷ್ಯನನ್ನು ಪರಿವರ್ತನೆಗೆ ಒಳಪಡಿಸುವಂಥ ವ್ಯವಸ್ಥೆಗೆ ಕಾರಣವಾಗ್ತದೆ. ಕೇವಲ ಹಾಡಿಗೋಸ್ಕರವಾಗಿ ಹಾಡುವುದಲ್ಲ, ಹಾಡಿನಲ್ಲಿರ್ತಕ್ಕಂಥ ತತ್ವದರ್ಶನವನ್ನು ಜೀವನದಲ್ಲಿ ಅನುಷ್ಠಾನಕ್ಕೆ ತಂದಾಗ ಹಾಡಿದ್ದು ಸಾರ್ಥಕ, ಕೇಳಿದ್ದು ಸಾರ್ಥಕ, ಮನನ ಮಾಡಿದ್ದು ಸಾರ್ಥಕವಾಗ್ತದೆ. ಯಾಕೆ ಬದುಕೇ ಸಾರ್ಥಕವಾಗುವುದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ದಾಸರ ಪದಗಳಲ್ಲಿ ಎಲ್ಲವೂ ಕೂಡ ಹೇಗಿದೆ ಅಂತ ಕೇಳಿದರೆ ಜೀವನದ ಅನುಭವವನ್ನು ತೋರಿಸುವಂಥ ವ್ಯವಸ್ಥೆ. ಅವರ ಪ್ರತಿಯೊಂದು ಭಜನೆಯ ಹಾಡುಗಳು ಅಥವಾ ಸಂಕೀರ್ತನೆಯಲ್ಲಿ ತೋರಿಸತಕ್ಕಂಥದ್ರಲ್ಲಿ ಜೀವನವನ್ನು ಹೇಗೆ ಉಜ್ಜೀವನ ಮಾಡಿಕೊಳ್ಳುವುದಕ್ಕೆ ಸಾಧ್ಯ, ನೀನು ಯಾವಾಗ ಸಂತೋಷವಾಗಿರುವುದಕ್ಕೆ ಸಾಧ್ಯ, ತೃಪ್ತಿಯಾಗಿ ಇರುವುದಕ್ಕೆ ಸಾಧ್ಯ, ದೇವರಿಗೆ ಹತ್ತಿರವಾಗಿರುವುದಕ್ಕೆ ಹೇಗೆ ಸಾಧ್ಯ, ಸಂಸಾರದ ಜೊತೆಯಲ್ಲಿ ಇದ್ದುಕೊಂಡು ಎಲ್ಲವನ್ನು ಅನುಭವಿಸಿಕೊಂಡು ಅದರಿಂದ ಹೊರಬರುವುದಕ್ಕೆ ಹೇಗೆ ಸಾಧ್ಯ, ಈ ಎಲ್ಲ ಮಾರ್ಗಗಳ ಬೆಳಕನ್ನು ತೋರಿಸಿಕೊಟ್ಟಿರ್ತಕ್ಕಂಥದ್ದು ಅದು ಭಜನೆಯಲ್ಲಿ ಬರ್ತಕ್ಕಂಥ.
ಇವತ್ತು ನಮ್ಮ ಮೊಮ್ಮಕ್ಕಳು ಕೈಗೆ ಸಿಕ್ಕಲ್ಲ, ಮಕ್ಕಳು ಸಿಕ್ಕಲ್ಲ, ಸೊಸೆಯರು ಸಿಕ್ಕಲ್ಲ, ಯಾರೂ ಭಜನೆಗೆ ಸಿಕ್ಕಲ್ಲ. ಯಾಕಂದ್ರೆ ಪ್ರಪಂಚನೇ ಹಂಗಾಗಿದೆ. ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಎಲ್ರಿಗೂ ಮಹಿಳೆಯರು ಉದ್ಯೋಗ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಮನೆಗೆ ಬಂದು ಒಂದು ಅಡುಗೆ ಮಾಡಿ ಊಟ ಮಾಡಿ ಕೂತ್ರೆ ಸಾಕಾಗಿರುತ್ತೆ. ಈ ಭಜನೆ ಎಲ್ಲಿಂದ ಬೇಕು? ದೇವ್ರ ಮುಂದೆ ಹೋಗಿ ಒಂದು ದೀಪ ಇಡೋದಕ್ಕೂ ಅವರಿಗೆ ಆಗೋದಿಲ್ಲ. ಅಷ್ಟು ಮಹಿಳೆಯರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಭಜನೆ ಎಲ್ಲ ಮೊದಲಿಂದ ನಡೀತಾ ಇದ್ದಿದ್ದು ಒಂದು ಕುಟುಂಬದಲ್ಲಿ ಹೇಗೆಂದರೆ, ಮಹಿಳೆಯರೇ ಮೂರು ಸಂಜೆ ಹೊತ್ತಲ್ಲಿ ದೇವ್ರ ದೀಪ ಇಟ್ಟು ತಾವೂ ಭಜನೆ ಮಾಡಿ ಮಕ್ಕಳಿಗೂ ಭಜನೆ ಮಾಡಿಸಿ ಮತ್ತು ಆ ದೇವ್ರಿಗೆ ಆರತಿ ಮಾಡೋ ಪದ್ಧತಿ ಇತ್ತು. ಮೂರು ಸಂಜೆ ಹೊತ್ತಲ್ಲಿ ಹೆಂಗಸರು ಮನೆಗೆ ಎಷ್ಟು ಜನ ಬರ್ತಾರೆ ಇವಾಗ? ನಾವೊಂದು ಮೂವತ್ತು ನಲವತ್ತು ವರ್ಷದಿಂದ ಐವತ್ತು ಅರವತ್ತು ವರ್ಷದ ಮೇಲಿನ ಏನು ಟೀಮ್ ಇದ್ದೀವಿ, ಅವ್ರು ಮಾತ್ರ ಎಲ್ಲ ಭಜನೆ ಮಂಡಳಿಗಳಲ್ಲಿ ಇದ್ದೀವಿ, ಮನೇಲೂ ಮಾಡ್ಕೊತೀವಿ, ಎಲ್ಲ ಮಾಡ್ತೀವಿ. ಆದರೆ ಪುಟ್ಟ ಮಕ್ಕಳಿಗೆ ಹೋಮ್ ವರ್ಕು, ಶಾಲೆಗೆ ಹೋಗೋದು ಬರೋದು ಇದಾಯಿತು. ಹೆಣ್ಮಕ್ಳಿಗೆ ಆಫೀಸಿಗೆ ಹೋಗೋದು ಬರೋದು ಮನೆ ಕಡೆ ನೋಡ್ಕೊಳ್ಳೋದು ಆಯಿತು.
ತನಕ ಬಾರೆ ನಮ್ಮನೆ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನೆ ತನಕ.